ಇವತ್ತು ಅತ್ಯಂತ ಪರಮ ಪವಿತ್ರವಾಗಿರುವಂತಹ ಶಯನಿ ಏಕಾದಶಿಯ ಪರ್ವಕಾಲದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಆಷಾಢ ಏಕಾದಶಿ ಅಂತ ಕೂಡ ಕರೀತಾರೆ. ದಕ್ಷಿಣಾಯಣದ ಆರಂಭದ ಈ ಪರ್ವಕಾಲದಲ್ಲಿ ಎಲ್ಲ ಮಠಗಳಲ್ಲೂ ಸಹಿತ, ವೈಷ್ಣವ ಮಠಗಳಲ್ಲೂ ಸಹಿತ ಆ ಒಂದು ತಪ್ತ ಮುದ್ರಾಧಾರಣೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕಾರ್ಯ. ನಮ್ಮ ಜೊತೆ ವ್ಯಾಸರಾಜ ಮಠದ ದಿವಾನರಾಗಿರ್ತಕ್ಕಂತಹ ಗುರುಗಳಿದ್ದಾರೆ. ಅವರ ಪ್ರವಚನವನ್ನು ನಾವೆಲ್ಲರೂ ಕೂಡ ಅವರು ಹೇಳತಕ್ಕಂಥ ಒಂದೊಂದು ಆ ಮಾತುಗಳನ್ನು ಒಂದೊಂದು ಅಂಶ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೂ ಸಹಿತ ನಮ್ಮ ಜೀವನ ಪಾವನ ಆಗ್ತದೆ. ಅಂಥ ಗುರುಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೇಳೋಣ. ನಮಸ್ಕಾರ ಗುರುಗಳೇ, ನಿಮ್ಮ ಒಂದು ಪ್ರವಚನ ಎಷ್ಟು ಅದ್ಭುತವಾಗಿರ್ತದೆ ಅಂತಂದರೆ ಪ್ರತಿಯೊಬ್ಬರಿಗೂ ಸಹಿತ ಅದರಲ್ಲಿ ಒಂದೊಂದು ಅಂಶವನ್ನು ಅಳವಡಿಸಿಕೊಂಡ್ರೆ ನೀವು ಆ ಭಗವಂತನಿಗೆ ಆರತಿ ಮಾಡುವಂಥ ಸಂದರ್ಭದಲ್ಲಿ ಎಷ್ಟೋ ಜನ ಕಣ್ಣು ಮುಚ್ಕೊಬಿಡ್ತಾರೆ. ಆದರೆ ಆರತಿ ಅನ್ನುವಂಥದ್ದು ಅರ್ಥ ಏನು ಅನ್ನುವಂಥದ್ದು ಎಷ್ಟು ಅದ್ಭುತವಾಗಿ ಹೇಳಿದ್ದೀರಿ ಅಂದರೆ ಅದೆಲ್ಲವನ್ನು ಕೂಡ ನಾವು ಕೇಳ್ತಾನೆ ಇರ್ತೀವಿ. ಇವತ್ತು ಶಯನಿ ಏಕಾದಶಿಯ ಪರ್ವಕಾಲದಲ್ಲಿ ಏನು ಈ ತಪ್ತಮುದ್ರಾಧಾರಣೆಯ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನು, ಇದರಿಂದ ಯಾವ ರೀತಿ ಭಗವಂತನ ಸೇವೆಗೆ ಪ್ರೇರಣೆ ಆಗ್ತದೆ, ಅದೆಲ್ಲವನ್ನು ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಭಗವಂತ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ್ದಾನೆ ಅಂತ ಶಾಸ್ತ್ರಗಳು ಹೇಳ್ತಾ ಇದೆ. ಈ ಎಲ್ಲ ಜೀವರಾಶಿಗಳ ಮಧ್ಯದಲ್ಲಿ ದಾಸರು ವರ್ಣನೆ ಮಾಡ್ತಾರೆ, ಮಾನವ ಜನ್ಮ ದೊಡ್ಡದು ಅಂತ. ಮಾನವ ಜನ್ಮ ದೊಡ್ಡದು ಯಾಕೆ ಅಂದರೆ ಮಾಧವನ ಸ್ಮರಣೆ ಮಾಡಲಿಕ್ಕೆ, ಚಿಂತನೆ ಮಾಡಲಿಕ್ಕೆ, ಅವನನ್ನು ಹೊಂದಲಿಕ್ಕೆ ಯೋಗ್ಯವಾದ ಜನ್ಮ ಅಂದರೆ ಈ ಮಾನವ ಜನ್ಮ ಮಾತ್ರ. ಮಾನವರು ಎಲ್ಲರೂ ಕೂಡ ಯಾವುದೇ ಜಾತಿ, ಮತ, ಪಂಥ ಈ ಎಲ್ಲವನ್ನು ಮೀರಿ ಭಗವಂತನ ಅನುಗ್ರಹವನ್ನು ಪಡೆಯಬಹುದಾದ ಒಂದು ಜನ್ಮ ಅಂತಿದ್ದರೆ ಅದು ಮಾನವ ಜನ್ಮ. ಮಾನವ ಜನ್ಮ ಬಂದಾಗ ಈ ಸಾಧನೆಯನ್ನು ನಾವು ಮಾಡಿಕೊಳ್ಳಿಲ್ಲ ಅಂತಾದರೆ ಒಳ್ಳೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ. ಒಮ್ಮೆ ಮನುಷ್ಯನಾದವ ಮತ್ತೆ ಮನುಷ್ಯನಾಗೇ ಹುಟ್ಟುತ್ತಾನೆ ಅನ್ನುವಂತಹ ಯಾವ ಭರವಸೆ ಕೂಡ ಇಲ್ಲ.
ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮದಲ್ಲಿ ಇಲ್ಲದಂಥ ಸಾಧನೆಯನ್ನು ಮನುಷ್ಯ ಜನ್ಮದಲ್ಲಿ ದೇವರು ನಮಗೆ ಕೊಟ್ಟಿದ್ದಾನೆ. ಅದರ ಒಟ್ಟಿಗೆ ಉತ್ತಮವಾದ ದೇಹ, ದೇಹದ ಒಳಗೆ ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಮನಸ್ಸು ಇದೆಲ್ಲವನ್ನು ಕೊಟ್ಟು ಈ ದೇಹ ಅನ್ನುವ ರಥದಲ್ಲಿ ಜೀವನನ್ನು ಕೂಡಿಸಿ ಮರಳಿ ನನ್ನನ್ನು ಮರೆಯದೆ ನನ್ನ ಮನೆಗೆ ಬಾ ಅಂತ ಭಗವಂತ ಜೀವರಿಗೆ ಕೊಟ್ಟ ರಥ ಈ ದೇಹ. ಈ ದೇಹದ ಒಳಗೆ ಭಗವಂತನ ನಲ್ನುಡಿಗಳನ್ನು, ಅವನು ಕೊಟ್ಟಂತಹ ವಿಶಿಷ್ಟವಾದ ಗೀತಾಮೃತ, ಈ ಅಮೃತವನ್ನು ಈ ದೇಹದಲ್ಲಿ ನಾವು ಸ್ವೀಕಾರ ಮಾಡಬಹುದು. ಯಾವುದೇ ನರಿ, ನಾಯಿ, ಕುರಿ, ಕೋಳಿ, ಕತ್ತೆ, ಹಂದಿ ಇವ್ಯಾವು ದೇವರ ಮಾತನ್ನು ಕೇಳೋಲ್ಲ, ಕೇಳಿದ್ರೂ ಅವಕ್ಕೆ ಅರ್ಥ ಆಗೋಲ್ಲ. ಶ್ರುತಿ ಸ್ಮೃತಿ ಹರೇರಾಜ್ಞ, ವೇದಗಳು ಶ್ರುತಿಯಾದರೆ ಭಗವಂತನಿಂದ ನಿರ್ಮಾಣಗೊಂಡಂತಹ ಮಹಾಭಾರತ, ರಾಮಾಯಣ, ಭಾಗವತ ಇತ್ಯಾದಿ ಗ್ರಂಥಗಳು ಸ್ಮೃತಿ ಗ್ರಂಥಗಳು. ಇದರಲ್ಲಿ ಹೇಳಿದ ಮಾತನ್ನು ತಿಳಿದು ಅದರಂತೆ ನಡೀಬೇಕಾದ್ದು ಮಾನವರ ಸಹಜ ಪ್ರವೃತ್ತಿ. ಇದೇ ಸನಾತನ ಧರ್ಮ. ಈ ಧರ್ಮವನ್ನು ಧಾರಣೆ ಮಾಡಬೇಕಂತೆ. ಏನು ಶ್ರುತಿಯಲ್ಲಿ ಹೇಳಿದೆ, ಸ್ಮೃತಿಯಲ್ಲಿ ಹೇಳಿದೆ. ಈ ಅಮೃತವನ್ನು ಧಾರಣೆ ಮಾಡುವಂತಹ ಒಂದು ಶರೀರ ಈ ಮಾನವ ಶರೀರ. ಹೇಗೆ ಒಂದು ಹಾಲು, ನೀರು ಮೊದಲಾದ ಪಾತ್ರೆಯನ್ನು, ಮೊದಲಾದ ವಸ್ತುವನ್ನು ಒಂದು ಮಡಕೆಯಲ್ಲಿ ಹಾಕಿಸಿಕೊಂಡಾಗ ಅದು ಜಾರದೆ ಸೋರದೆ ಅಲ್ಲೇ ನಿಲ್ಲಬೇಕಂತಾದರೆ ಆ ಮಡಿಕೆಯನ್ನು ಸುಟ್ಟು ಒಣಗಿಸಿ ಎಲ್ಲ ಮಾಡಬೇಕಿದೆ. ಹಾಗಾಗಿ ಇವತ್ತೇನು ಆಷಾಢ ಶುದ್ಧ ಏಕಾದಶಿ, ಎಲ್ಲ ಜನ ಇವತ್ತನ್ನು ದೊಡ್ಡ ಏಕಾದಶಿ ಅಂತ ಕರೀತಾರೆ. ಎಲ್ಲ ಮಾನವರು ಕೂಡ ಈ ಏಕಾದಶಿಯ ಆಚರಣೆಯನ್ನು ಮಾಡ್ತಾರೆ, ನೆನಪು ಮಾಡಿಕೊಳ್ತಾರೆ. ನ ಭೋಕ್ತವ್ಯಂ ನ ಭೋಕ್ತವ್ಯಂ ಸಂಪ್ರಾಪ್ತೇ ಹರಿವಾಸರೆ. ಭಗವಂತನ ಪ್ರೀತಿಗಾಗಿ ಹದಿನೈದು ದಿನಕ್ಕೆ ಒಮ್ಮೆ ಒಂದು ಉಪವಾಸ. ಈ ಉಪವಾಸದಿಂದ ಅನೇಕ ರೋಗಗಳ ಪರಿಹಾರ ಕೂಡ ಆಗುವಂಥದ್ದು ಈಗಾಗಲೇ ವೈಜ್ಞಾನಿಕವಾಗಿ ಆ ಎಲ್ಲ ಮಾತುಗಳು ಪುನರುಚ್ಚಾರಿತವಾಗಿರ್ತಕ್ಕಂಥದ್ದು.
ಶ್ರೀ ಹರಿಹರ ಎಂಟರ್ಪ್ರೈಸಸ್. ನಮ್ಮಲ್ಲಿ ದೀಪದ ಎಣ್ಣೆ, ಕರ್ಪೂರ, ಇಪ್ಪತ್ತು ಬಗೆಯ ಅಗರಬತ್ತಿಗಳು ಹಾಗೂ ಎಲ್ಲಾ ತರದ ಪೂಜಾ ಸಾಮಗ್ರಿಗಳು ದೊರೆಯುತ್ತವೆ. ನಮ್ಮ ಉತ್ಪನ್ನಗಳನ್ನು ಉಪಯೋಗಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ.
ಹನ್ನೆರಡು ತಿಂಗಳಲ್ಲಿ ಬರುವ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಒಂದೊಂದು ಏಕಾದಶಿಗೆ ಒಂದೊಂದು ಹೆಸರಿದೆ. ಇವತ್ತಿನ ಏಕಾದಶಿಯನ್ನು ಶಯನಿ ಅಂತ ಕರೀತಾರೆ. ಮುಂದೆ ಕಾರ್ತೀಕ ಮಾಸದಲ್ಲಿ ಬರುವಂತಹ ಏಕಾದಶಿಯನ್ನು ಪ್ರಬೋಧಿನಿ ಅಂತ ಕರೀತಾ ಇದ್ದಾರೆ. ಶಯನಿ ಏಕಾದಶಿ ಭಗವಂತ ಯೋಗ ನಿದ್ರೆಯನ್ನು ಮಾಡುವಂತಹ ದಿನ. ಯೋಗ ನಿದ್ರೆ ಅಂದರೆ ಆನಂದದಿಂದ ಭಗವಂತ ವಿಹಾರ ಮಾಡುವ ಕಾಲ. ನಮ್ಮಂತೆ ಅಜ್ಞಾನದ ವ್ಯಾಪಾರ ಅವನ ನಿದ್ದೆ ಅಲ್ಲ. ಸಜ್ಜನರಿಗೆ ಆನಂದವನ್ನು ಕೊಡುವ ಸಲುವಾಗಿ ಮಧ್ವ ಗುರುಗಳು ಹೇಳ್ತಾರೆ, ಸ್ವಾಪಂ ಪ್ರಾಪಯತಿ ಶ್ರಮಾಪ ಹೃದಯೇ. ದೇವರ ಹೆಸರಿನಲ್ಲಿ ಸಾಧನೆ ಮಾಡುವ ಸಜ್ಜನರಿಗೆ ಸಂತೋಷವನ್ನು ಉಂಟು ಮಾಡುವ ಸಲುವಾಗಿ ಆಟ ಆಡಿದ ಮಗುವನ್ನು ಮಲಗಿಸೋ ತಾಯಿಯಂತೆ, ತಾಯಿಗೆ ಸಾಕಷ್ಟು ಕೆಲಸ ಇದೆ, ನಿದ್ದೆ ಮಾಡಲಿಕ್ಕೆ ಪುರುಸೊತ್ತಿಲ್ಲ, ಆದರೂ ಮಗುವನ್ನು ಮಲಗಿಸುವ ಸಲುವಾಗಿ ತಾಯಿ ಮಲಗುವಂತೆ ಭಗವಂತ ತಾನು ಮಲಗಿ ಎಲ್ಲರಿಗೆ ನಿದ್ದೆಯ ಆನಂದವನ್ನು ಕೊಡುವಂತಹ ಕಾಲ ಇದು ಶಯನಿ ಏಕಾದಶಿ. ದೇವರು ಮಲಗಿದ ಅಂದರೆ ಯಾವ ಶುಭ ಕರ್ಮಗಳಿಗೂ ಉತ್ತಮವಾದದ್ದಲ್ಲ, ಇದು ಸಾಧನೆಗೆ ಉತ್ತಮವಾದ ಕಾಲ. ಸಾಧನೆ ಮಾಡೋದರಲ್ಲೇ ಅತಿ ಎತ್ತರದಲ್ಲಿರುವ ಸನ್ಯಾಸಿಗಳು ತಮ್ಮ ಪಾಠ ಪ್ರವಚನಗಳ ಮೂಲಕ ಪರಮಾತ್ಮನ ಸಂದೇಶವನ್ನು ಎಲ್ಲ ಕಡೆ ಹರಡುವ ಸಲುವಾಗಿ ಗ್ರಾಮೈಕ ರಾತ್ರಿ ಅಂತ ಒಂದು ಊರಲ್ಲಿ ಒಂದೇ ದಿನ, ಮತ್ತೆ ಸಂಚಾರ ಸಂಚಾರ ಸಂಚಾರ. ಅದಕ್ಕಾಗಿ ಅವರನ್ನು ಪರಿವ್ರಾಜಕರು ಅಂತ ಕರೀತಾರೆ. ಅಂಥ ಸಂಚಾರವೇ ಸ್ವಭಾವವಾಗಿ ಉಳ್ಳ ಸನ್ಯಾಸಿಗಳು ಕೂಡ ಈ ನಾಲ್ಕು ಮಾಸ ಭೂತ ದಯೆ ಅನ್ನುವ ದೊಡ್ಡ ಭಗವಂತನ ಪ್ರೀತಿಕಾರಕವಾದ ಧರ್ಮವನ್ನು ಜಗತ್ತಿನಲ್ಲಿ ತೋರುವ ಸಲುವಾಗಿ ಮಳೆಗಾಲದಲ್ಲಿ ಭೂಮಿಯಿಂದ ಏಳುವ ಸಣ್ಣ ಪುಟ್ಟ ಜೀವಜಾತಗಳು ಅವುಗಳಿಗೆ ತಮ್ಮ ಸಂಚಾರದಿಂದ ಸಾವು ನೋವು ಉಂಟಾಗಬಾರದು ಅಂಥೇಳಿ ಒಂದೇ ಕಡೆ ತಾವು ಕುಳಿತು ತತ್ವಜ್ಞಾನವನ್ನು ಉಪದೇಶ ಮಾಡುವ ಪರ್ವಕಾಲ ಈ ಚಾತುರ್ಮಾಸ್ಯ. ಅವರು ಹೇಳುವ ಮಾತುಗಳು ಸರ್ವೋಪನಿಷದೋ ಗಾವೋ ದೋಗ್ಧ ಗೋ ಗೋಪಾಲನಂದನ ಇತ್ಯಾದಿಗಳನ್ನು ಹೇಳುವಾಗ ಅದು ಹಾಲಿದ್ದಂತೆ, ಈ ಕೇಳುವ ಈ ಶರೀರ ಮಡಿಕೆ ಇದ್ದಂತೆ. ಈ ಮಡಿಕೆಯಲ್ಲಿ ಹಾಲನ್ನು ಹಾಕಿಸಿಕೊಂಡಾಗ ಹಸಿ ಮಡಿಕೆ ಆದರೆ ಸೋರತ್ತೆ, ಜಾರತ್ತೆ, ಕೇಳಿದ್ದು ಮರ್ತೋಗುತ್ತೆ, ಹಾಳಾಗಿ ಹೋಗುತ್ತೆ. ಅದಕ್ಕೆ ಶ್ರುತಿಗಳಲ್ಲಿ ಅತಪ್ತತನೂ ನತದಾಮೋ, ಈ ದೇಹವನ್ನು ತಾಪಗೊಳಿಸಬೇಕಂತೆ, ಸುಡಬೇಕಂತೆ. ಹೇಗೆ ಅಂದರೆ ಭಗವಂತನ ಕೈ ಒಳಗಿರುವಂತಹ ಸುದರ್ಶನ ಶಂಖಮುದ್ರೆಗಳಿಂದ.